ನೀವೇನಾದ್ರೂ ಸಣ್ಣ ಪುಟ್ಟ ಕೆಲಸ ಮಾಡ್ತಿದ್ದೀರಾ? ಅದರಲ್ಲಿ ನಿಮ್ಗೆ ಸಂಬಳ ಸಾಕಾಗ್ತಿಲ್ವಾ? ಇನ್ಕಮ್ ಏನು ಬರ್ತಿಲ್ವಾ? ಬರೋ ಸಂಬಳದಲ್ಲಿ ಜೀವನ ನಡ್ಸಕ್ಕಾಗ್ತಿಲ್ವಾ? ಸೈಡ್ ಬಿಸ್ನೆಸ್ ಮಾಡಿ ಇನ್ಕಮ್ ಗಳಿಸೋ ಆಸೆ ಇದೆನಾ? ಹಾಗಾದ್ರೆ ಚಿಂತೆ ಬಿಟ್ಬಿಡಿ, ರಿಯಲ್ ಎಸ್ಟೇಟ್ ಬಿಸ್ನೆಸ್ಗೆ ಬನ್ನಿ. ಬಿಡುವಿನ ಸಮಯದಲ್ಲಿ ಇನ್ಕಮ್ ಜೊತೆಗೆ ಲಕ್ಷ ಲಕ್ಷ ಸಂಪಾದನೆ ಮಾಡಿಕೊಳ್ಳಿ. ನಿಮ್ ಜೀವನದಲ್ಲಿ ರಿಯಲ್ ಎಸ್ಟೇಟ್ ಹೊಸ ತಿರುವು ಕೊಡುತ್ತೆ. ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಹೆಸರುವಾಸಿಯಾದ SR developer ಜೊತೆಗೆ ಕೈ ಜೋಡಿಸಿ. SR developer ಅವರು ಲೇಔಟ್ ನಿರ್ಮಾಣ ಮಾಡಿ ಸೈಟ್ ಸೆಲ್ಲಿಂಗ್ ಅಲ್ಲಿ ನಂಬರ್ 1 ಸರ್ವಿಸ್ ಕೊಡ್ತಾರೆ. ಡಾಕ್ಯುಮೆಂಟು ಪರ್ಫೆಕ್ಟ್ ಇರುತ್ತೆ, ನಿಮ್ ದುಡ್ಡಿಗೆ ಗ್ಯಾರಂಟಿ ಇರುತ್ತೆ, ನಿಮ್ ಫ್ಯೂಚರ್ ಸಹ ಚೆನ್ನಾಗಿರುತ್ತೆ. ಇವರ ಲೇಔಟ್ಗಳು ಇರುವ ಸ್ಥಳ ಲಿಂಗಸುಗೂರು, ಮಾನ್ವಿ, ಹಟ್ಟಿ, ಕವಿತಾಳ ಹಾಗೂ ಶಹಾಪುರ. ನೀವು ಯಾವ ಲೊಕೇಶನ್ ಆದ್ರೂ ಕೆಲಸ ಮಾಡಬಹುದು. ಒಂದು ಕರೆ ಮಾಡಿ ಅಥವಾ ಕಚೇರಿಗೆ ಭೇಟಿ ನೀಡಿ. ನೀವು ಒಳ್ಳೆ ಉದ್ಯಮದಲ್ಲಿ ಭಾಗಿಯಾಗಿ ನಿಮ್ಮ ಲೈಫ್ನ ಲೀಡ್ ಮಾಡ್ಕೊಳ್ಳಿ.
ಪಟ್ಟಣದ ಸಿವಿಲ್ ಮತ್ತು ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ ಹಾಗೂ ತಾಲೂಕು ನ್ಯಾಯವಾದಿಗಳ ಸಂಘದ ಸಂಯುಕ್ತಾಶ್ರಯದಲ್ಲಿ ನಡೆದ ರಾಷ್ಟ್ರೀಯ ಮತದಾರರ ದಿನದ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿವರಾಜ್ ವಿ ಸಿದ್ದೇಶ್ವರ್ ಮಾತನಾಡಿದರು. ಮತದಾನ ಅತ್ಯಂತ ಶ್ರೇಷ್ಠವಾಗಿದ್ದು, ಪ್ರಪಂಚದಲ್ಲಿ ಅತಿದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಮ್ಮ ದೇಶವು ಹೊಂದಿದ್ದು, ಅತಿ ಹೆಚ್ಚು ಜನಸಂಖ್ಯೆಯುಳ್ಳ ದೇಶದಲ್ಲಿ ಜನರಿಗೆ ಉತ್ತಮ ಆಡಳಿತ ಅಗತ್ಯವಿರುವುದರಿಂದ ಉತ್ತಮ ನಾಯಕರನ್ನು, ಜನಪ್ರತಿನಿಧಿಗಳನ್ನು ಆಯ್ಕೆ ಮಾಡಿಕೊಳ್ಳುವ ಅವಕಾಶವನ್ನು ಕೂಡ ನಮ್ಮ ಸಂವಿಧಾನ ಜನರಿಗೆ ನೀಡಿದೆ. ಮತದಾನ ಅತ್ಯಮೂಲ್ಯವಾಗಿದ್ದು, ಜಾತಿ, ಧರ್ಮ, ಮತ, ಪಂಥ ಸೇರಿದಂತೆ ಯಾವುದೇ ಪ್ರಭಾವಕ್ಕೆ, ಆಮಿಷಕ್ಕೆ, ಒತ್ತಡಕ್ಕೆ ಒಳಗಾಗದೆ ನಿಮ್ಮ ಅಮೂಲ್ಯವಾದ ಮತವನ್ನು ಯೋಗ್ಯ ಅಭ್ಯರ್ಥಿಗೆ ನೀಡಿದ್ದಲ್ಲಿ ಮಾತ್ರ ಪ್ರಜಾಪ್ರಭುತ್ವ ವ್ಯವಸ್ಥೆ ಉಳಿಯುವುದಕ್ಕೆ ಸಾಧ್ಯವಾಗುತ್ತದೆ. ಪ್ರತಿಯೊಬ್ಬರೂ ಕೂಡ ತಮಗೆ ಸಂವಿಧಾನಬದ್ಧವಾಗಿ ದೊರೆತಿರುವ ಮತದಾನದ ಹಕ್ಕನ್ನು ಬಳಸಿಕೊಂಡು ಮತದಾನ ಮಾಡುವಂತೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ರಾಷ್ಟ್ರೀಯ ಮತದಾರರ ದಿನವನ್ನು ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಗಳಲ್ಲಿ ಮತದಾನ ಎಂತಹ ಮಹತ್ವವಾದದ್ದು ಅನ್ನೋದನ್ನು ಬಹಳ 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 ಅರ್ಥಪೂರ್ಣವಾಗಿ ಎಲ್ಲರೂ ತಿಳಿಸಿದ್ದಾರೆ. ಒಂದೇ ಒಂದು ನಾವು ಇಲ್ಲಿ ಅರಿಯಬೇಕಾಗಿದೆ, 74-75 ವರ್ಷಗಳ ಒಂದು ಆಚರಣೆ ಮಾಡಲಿಕ್ಕೆ ನಾವು ಬಂದಂಥ ಸಂದರ್ಭದಲ್ಲಿ ಕೂಡ ಮತದಾನಕ್ಕೆ ನಾವು ಎಚ್ಚರ ವಹಿಸಬೇಕು ಅಂತಕ್ಕಂಥದ್ದನ್ನು ಮಾಡಬೇಕು ಅನ್ನೋದನ್ನು ಉಳಿದಿದೆಯಲ್ಲ, ಇದು ಬಹಳ ಶೋಚನೀಯ ಅಂತಕ್ಕಂಥದ್ದನ್ನು ನಾನು ಬಹಳ ಬಹಳ ಗರ್ವದಿಂದ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ಇಲ್ಲಿವರೆಗೂ ಯಾಕೆ ಗುಮ್ಮ ಬಸವರಾಜ್ ಹೇಳಿದರು, ಬೀಗರು ಬರ್ತಾರೆ, ಬಿಜ್ಜರು ಬರ್ತಾರೆ, ರೊಕ್ಕ ಕೊಡೋರು ಬರ್ತಾರೆ, ನಾ ನಂಬರ್ ಬರ್ತಾರೆ, ಇನ್ನೂ ಕೆಲವರು ನನಗೆ ಹಾಕ್ಲಿಕ್ಕೂ ನಿಂದೇನು ಸುದ್ದಿ ಅಂಬರು ಬರ್ತಾರೆ. ಈ ಥರ ಮತದಾನ ಇದು ದಿನನಿತ್ಯ ನೋಡ್ತೇವೆ.
ಆ ಖತಲ್ ರಾತ್ರಿ ಅಂತ ಹೇಳ್ತೇವೆ ಪೀರ್ಲಪ್ಪನಾಗ ಹೇಳ್ತೀವಿ.
ರಾಷ್ಟ್ರೀಯ ಮತದಾರರ ದಿನದ ಕುರಿತು ಯಲ್ಲಪ್ಪ ಬಾದರದಿನ್ನಿ ನ್ಯಾಯವಾದಿಗಳು ಉಪನ್ಯಾಸ ನೀಡಿ, ವಿಶ್ವದಲ್ಲಿಯೇ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ಹೊಂದಿರುವ ರಾಷ್ಟ್ರದಲ್ಲಿ ಪ್ರತಿಯೊಬ್ಬ ಪ್ರಜೆಗಳಿಗೂ ಕೂಡ ನಮ್ಮ ಸಂವಿಧಾನದಲ್ಲಿ ಮತದಾನದ ಹಕ್ಕನ್ನು ನೀಡಲಾಗಿದ್ದು, ದೇಶ ಸದೃಢವಾಗಿ ನಿರ್ಮಾಣವಾಗುವುದಕ್ಕೆ ಪ್ರತಿಯೊಂದು ಮತ ಕೂಡ ನಿರ್ಣಾಯಕವಾಗಿರುವುದರಿಂದ ರಾಷ್ಟ್ರದಲ್ಲಿನ ಜನರಿಗೆ ಮತದಾನದ ಹಕ್ಕಿನ ಬಗ್ಗೆ ಜಾಗೃತಿ ಮೂಡಿಸುವ ಉದ್ದೇಶದಿಂದ ಪ್ರತಿ ವರ್ಷ ಜನವರಿ 25ರಂದು ರಾಷ್ಟ್ರೀಯ ಮತದಾರರ ದಿನವನ್ನಾಗಿ ಆಚರಿಸಲಾಗುತ್ತಿದೆ ಎಂದು ತಿಳಿಸಿದರು.
ಕೊಟ್ಟಿರ್ತಕ್ಕಂಥ ಸಂವಿಧಾನನ ನಾವು ಅದನ್ನು ಬಳಕೆ ಮಾಡಿಕೊಂಡು ಒಳ್ಳೆಯವರಿಗೆ, ಕೆಲಸ ಮಾಡೋರಿಗೆ, ನಮ್ಮನ್ನು ಆಳುವವರು, ನಮಗಾಗಿ ಕಾನೂನು ತರ್ತಕ್ಕಂಥ ಜನರಿಗೆ ಮತ ಚಲಾಯಿಸುವ ಸಂದರ್ಭದಲ್ಲಿ ಜಾಗೃತರಾಗಿ ಮತ ಚಲಾಯಿಸುವ ಮೂಲಕ ಮತದಾನ ಮಾಡೋಣ ಅಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಎಲ್ಲರಿಗೂ ಮತ್ತೊಮ್ಮೆ ಹೃದಯಪೂರ್ವಕವಾದ ಧನ್ಯವಾದಗಳು ತಿಳಿಸಿ ನಾಲ್ಕು.
ಈ ದೇಶದ ಪ್ರಜೆಗಳು. ಹಾಗಾಗಿ ಈ ದೇಶದ ಪ್ರಜೆಗಳಿಗೆ ಆ ಚುನಾವಣೆಯ ಬಗ್ಗೆ ಅರಿವನ್ನು ಮೂಡಿಸ್ಬೇಕಂತಕ್ಕಂಥ ನಿಟ್ಟಿನಲ್ಲಿ ಈ ಒಂದು ಮತದಾರರ ದಿನವನ್ನು ರಾಷ್ಟ್ರೀಯ ಮತದಾನ ದಿನ ಅಂತೇಳಿ ಇಡೀ ದೇಶದಾದ್ಯಂತ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸೊ ಹಾಗೇನೆ.
ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಶಿವರಾಜ್ ವಿ ಸಿದ್ದೇಶ್ವರ್ ರವರು ರಾಷ್ಟ್ರೀಯ ಮತದಾರರ ದಿನದ ಪ್ರತಿಜ್ಞಾ ವಿಧಿಯನ್ನು ಬೋಧಿಸಿದರು.
ಮಾಡಿದ್ದೀವಿ. ಮುಂಬರುವ ಚುನಾವಣೆಯಲ್ಲಿ ವಿವೇಚನ ರಹಿತ, ಯಾಕಂದ್ರೆ ನಾವು ಪ್ರತಿಜ್ಞೆ ಮಾಡಿದ್ವಿ, ಆ ಪ್ರತಿಜ್ಞೆಯನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡು ಏನು ಮಾಡಿದರೆ ಒಳ್ಳೆಯದಾದ ದೇಶಕ್ಕೆ ಅನ್ನುವಂಥದ್ದನ್ನು ಮಾಡಬೇಕು. ದಾನಗಳಲ್ಲಿ ಮೂರು ಶ್ರೇಷ್ಠ ದಾನಗಳಿದಾವೆ. ಒಂದು ಅನ್ನದಾನ, ಜಗತ್ತಿನಲ್ಲಿ ಅತ್ಯಂತ ಪ್ರಮುಖವಾದ ಅನ್ನದಾನ. ನಂತರದಲ್ಲಿ ರಕ್ತದಾನ, ಕೊನೆಯದಾಗಿ ಮತದಾನ. ನೋಡಿ, ಮತ ಕೊಡುವಂತಹದ್ದು ದಾನದ ರೂಪವಾಗಿ ಕೊಡುವಂತಹದ್ದು. ಮತದಾನ ಅನ್ನುವಂಥದ್ದು ಮಾರಿಕೊಳ್ಳುವುದಲ್ಲ. ಮತದಾನ ಅನ್ನುವಂತಹದ್ದು ದಾನದ ರೂಪದಲ್ಲಿ ಕೊಡುವಂತಹದ್ದು. ದಾನದ ರೂಪದಲ್ಲಿ ಕೊಟ್ಟಾಗ ಯಾವುದೇ ಆಮಿಷ, ಜಾತಿ, ಜನಾಂಗ ಅಥವಾ ನನ್ನವನು ನಿನ್ನವನು ಅನ್ನುವಂಥದ್ದು ಇರುವುದಿಲ್ಲ. ಇರಬಾರದು ಅನ್ನುವಂಥದ್ದೇ ಈ ಮತದಾನ ದಿನಾಚರಣೆ. ಮತದಾನ ದಿನಾಚರಣೆಯನ್ನು ನಾವು ಮುಂದಿನ ಸಲ ನನ್ನ ಸಾಹೇಬರಲ್ಲಿ ವಿನಂತಿಸಿಕೊಳ್ಳೋದಂದರೆ ಕಾಲೇಜಲ್ಲಿ ಮಾಡೋಣ. ಯಾಕಂದರೆ ಯುವಕರು ಮೊದಲನೇ ಸಲ ಮತದಾನ ಮಾಡ್ತಿರ್ತಾರೆ. ನಾವೆಲ್ಲ ಈಗಾಗಲೇ ಹೇಳಿದ್ವಿ, ನಾವೆಲ್ಲ ಮತದಾನ ಮಾಡಿಬಿಟ್ಟಿವಿ. ಆದರೂ ಸಹಿತ ಮುಂಬರುವ ದಿನಗಳಲ್ಲಿ ಮತದಾನ ಮಾಡುವಾಗ ಏನು ವಿವೇಚನೆ ಮಾಡಬೇಕು, ಯಾರನ್ನು ನಾವು ಆರಿಸಿ ಕಳಿಸಿದರೆ ನಮ್ಮ ಸುಭದ್ರವಾದ ದೇಶವನ್ನು ಕಟ್ಟಲು ಸಹಾಯ ಆಗ್ತದ ಏನು. ಮತ್ತು ಈ ಮತದಾನ ಮಾಡಬೇಕಾದಾಗ ನಾವು ಏನು ಮತದಾನ ವಿವೇಚನೆಗೆ ಬಂದಾಗ ಮತದಾನ 15 ದಿವಸ ಏನು ಮಾಡಂಗಿಲ್ಲ, ನಾವು ವಿಚಾರ 3 ದಿವಸದಾಗ ಮಾಡಂಗಿಲ್ಲ, 2 ದಿವಸದಾಗ ಮಾಡಂಗಿಲ್ಲ. ನಾಳೆ ಮತದಾನ ಐತೆ ಅಂದ್ಕೊಳ್ಳಿ, ಏನು ಮಂದಿ ಬರಕ್ಕೆ ಶುರು ಮಾಡ್ತಾರಲ್ಲ ಮನೆಗೆ, ಅವಾಗ ಶುರುವಾಗ್ತದೆ ನಮ್ಗೆ. ಏ ಯಾರಿಗೆ ಕೊಡ್ಬೇಕು, ಯಾರಿಗಿಲ್ಲ, ಯಾರಿಗೆ ಕೊಡ್ಬೇಕು. ಕೆಲವೊಂದು ಸಲ ರೊಕ್ಕ ಕೊಡೋರು ಬರ್ತಾರೆ, ಕೆಲವೊಂದು ಸಲ ಜಾತಿಯವ್ರು ಬರ್ತಾರೆ, ಕೆಲವೊಂದು ಸಲ ನಾನು ಕೆಲಸ ಮಾಡಿ ನಿಂತು ಬರ್ತಾನೆ. ಇನ್ನೊಬ್ಬನೇ ನಾನು ಮೊದಲನೇ ಸಲ ನಿಂತೀನಿ ನನಗೆ ಕೊಡ್ರಿ ಅಂತ, ಇನ್ನೊಬ್ಬನ ಏ ನಾನು ಇದು ಕೊನೆ ಸಲ ನಿಂತೀನಿ ಮಣ್ಣನ್ನು ಕೊಡ್ರಿ ಅಂದ್ರೆ ಮತನ ಕೊಡ್ರಿ ಅಂತ. ಇಂಥ ವಿವೇಚನೆಗಳು ಭಾಳ ಬರ್ತಾವೆ ಮತದಾನ ಮಾಡಬೇಕಾದಾಗ.
ಇಂಥವುಗಳನ್ನು ನಾವು ವಿಚಾರ ಮಾಡಬೇಕು. ಯಾರಿಗೆ ಕೊಟ್ಟರೆ ಸೂಕ್ತ, ಯಾರು ನಾವು ಆಸೆ ನಮ್ಮ ದೇಶ ಸುಭದ್ರ ಆಗ್ತದೆ. ಯಾಕಂದ್ರೆ
ಕಾರ್ಯಕ್ರಮದಲ್ಲಿ ಸರ್ಕಾರಿ ಸಹಾಯಕ ಅಭಿಯೋಜಕರಾದ ಅರ್ಚನಾ ಯಾದವ್, ತಾಲೂಕು ನ್ಯಾಯವಾದಿಗಳ ಸಂಘದ ಅಧ್ಯಕ್ಷರಾದ ರವಿಕುಮಾರ್ ಪಾಟೀಲ್, ಪ್ರಧಾನ ಕಾರ್ಯದರ್ಶಿ ಚನ್ನಬಸವ ನಾಯಕ್, ಉಪಾಧ್ಯಕ್ಷರಾದ ಮನೋಹರ್ ವಿಶ್ವಕರ್ಮ, ಈಶಪ್ಪ ಬೈಲಮರ್ಚೆಡ್, ಹಿರಿಯ ನ್ಯಾಯವಾದಿಗಳಾದ ಎಬಿ ಉಪಳಮಠ, ಗುಮ್ಮ ಬಸವರಾಜ್, ಬಿಕೆ ಅಮರೇಶಪ್ಪ ಸೇರಿದಂತೆ ವಕೀಲರು, ಸಾರ್ವಜನಿಕರು ಇದ್ದರು.